ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಆಶ್ರಯ ಬೇಕು. ತಾವು ಮಾತ್ರ ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಳೆಸಬಲ್ಲಿರಿ, ಉಳಿಸಬಲ್ಲಿರಿ. ತಮ್ಮ ಸ್ನೇಹ, ತಮ್ಮ ಪ್ರೇ ಪ್ರೀತಿ, ತಮ್ಮ ವಿಶ್ವಾಸ, ತಮ್ಮ ಸಹಾಯ ಅದೇ ನನ್ನಂತಹ ಸ್ವತಂತ್ರ ಪತ್ರಿಕೋದ್ಯಮಿಗಳಿಗೆ ಆಕ್ಸಿಜನ್ ಇದ್ದಂತೆ. ಸರಿ, ಇವತ್ತು ನಾನು ಒಂದು ಮಹತ್ವದ ವಿಚಾರದ ಬಗ್ಗೆ ಮಾತನಾಡ್ತಾ ಇದ್ದೀನಿ. ಸ್ವೀಡನ್ನ ವಿ ಡೆಮ್ ಇನ್ಸ್ಟಿಟ್ಯೂಟ್, ಇದೊಂದು ಖ್ಯಾತ ಸಂಸ್ಥೆ. ಇದರ ಎರಡು ಸಾವಿರದ ಇಪ್ಪತ್ನಾಲ್ಕರ ವರದಿ ಬಂದಿದೆ. ಈ ವರದಿ ನಮ್ಮಂತಹ ಭಾರತೀಯರಿಗೆ ಆತಂಕವನ್ನು ಉಂಟು ಮಾಡುತ್ತೆ. ಯಾರು ಭ್ರಮೆಯಲ್ಲಿ ಬದುಕುತ್ತಾರೆ, ಮೋಹಿತರಾಗ್ತಾರೆ, ಪ್ರಭುತ್ವದ ಬಟ್ಟಂಗಿಗಳಾಗ್ತಾರೆ, ಅವರಿಗೆ ಯಾವ ರೀತಿಯ ಆತಂಕವನ್ನು ಉಂಟು ಮಾಡುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಆದರೆ ಈ ದೇಶವನ್ನು ಜನತಂತ್ರದ ದೇಶವನ್ನಾಗಿ ನೋಡುವವರಿಗೆ ಇದು ಆತಂಕಕಾರಿ ವರದಿ. ಈ ವರದಿ ಏನಿದೆ, ಇದು ಒಂದು ವಿಚಾರವನ್ನು ಹೇಳ್ತಾ ಹೋಗುತ್ತೆ, DEMOCracy and autocracy. ಎಸ್, ಡೆಮೋಕ್ರಸಿಯಿಂದ ಅಟಾಕ್ರಸಿಯವರೆಗೆ ಯಾವ ಯಾವ ದೇಶಗಳು ಸಾಗ್ತಿವೆ ಅನ್ನುವ ಮಹತ್ವದ ಅಂಶ ಈ ವರದಿಯಲ್ಲಿದೆ. ಡೆಮೋಕ್ರಸಿ ಅಂದರೆ ತಮಗೆ ಗೊತ್ತಿದೆ, ಅದು ಜನತಂತ್ರ. ಅಟಾಕ್ರಸಿ ಅಂದರೆ ಅದು ನಿರಂಕುಶ ಪ್ರಭುತ್ವ ಅಂತ. ಎರಡು ಸಾವಿರದ ಹದಿನೆಂಟರ ನಂತರ ಯಾವ ಯಾವ ದೇಶಗಳು ನಿರಂಕುಶ ಪ್ರಭುತ್ವದೆಡೆಗೆ ಸಾಗಿದವು, ನಿರಂಕುಶ ಪ್ರಭುತ್ವದ ಗುಣಧರ್ಮ ಯಾವುದು, ಈ ಎಲ್ಲ ಅಂಶಗಳನ್ನು ತಾವು ತಿಳಿದುಕೋಬೇಕು. ಭಾಳ ಬಹಳ ಮಹತ್ವವಾದದ್ದು. ಡೆಮೋಕ್ರಸಿ ಅಂದರೆ ತಮಗೆ ಗೊತ್ತಿದೆ, ಅದು ಜನತಂತ್ರ. ಜನತಂತ್ರ ಏನಿದೆ ಅದು ಜನರ ಪರಮಾಧಿಕಾರದ ಮೇಲೆ ನಿಲ್ಲುತ್ತೆ. ಅಲ್ಲಿ ಯಾವ ನಾಯಕನೂ ಮುಖ್ಯ ಅಲ್ಲ, ಜನ ಮುಖ್ಯ. ಸಂವಿಧಾನ ಅನ್ನುವುದು ಬಹಳ ಮುಖ್ಯವಾದದ್ದು. ಸಂವಿಧಾನದ ಆಶಯಗಳನ್ನು ಕಾಯ್ದುಕೊಂಡು ಬರಬೇಕಾದ್ದು ಜನತಂತ್ರದಲ್ಲಿ ಬಹಳ ಮುಖ್ಯವಾದ್ದು. ಹಾಗೆಯೇ ಜನತಂತ್ರದ ಸ್ತಂಭಗಳಿದೆಯಲ್ಲ, ಅದು ಮುಖ್ಯ.
ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಹಾಗೂ ಪತ್ರಿಕಾರಂಗ ಇವೆಲ್ಲವಕ್ಕೂ ಕೂಡ ಸ್ವಾತಂತ್ರ್ಯ ಇರಬೇಕು, ಅಬ್ಸಲ್ಯೂಟ್ ಆದ ಒಂದು ಫ್ರೀಡಮ್ ಇರಬೇಕು. ಆಗ ಜನತಂತ್ರ ಕೆಲಸ ಮಾಡುತ್ತೆ. ಆದರೆ ನಿರಂಕುಶ ಪ್ರಭುತ್ವದಲ್ಲಿ ಇದು ಯಾವುದೂ ಇರಲ್ಲ. ಈ ವರದಿಯಲ್ಲಿ ಭಾರತವನ್ನು ಯಾಕೆ ಈ ನಿರಂಕುಶ ಪ್ರಭುತ್ವದ ಪಟ್ಟಿಯಲ್ಲಿ ಸೇರಿಸಲಾಗಿದೆ ಅನ್ನುವ ಅಂಶಗಳನ್ನು ಕೂಡ ಈ ವರದಿಯಲ್ಲಿ ನೀಡಲಾಗಿದೆ. ಅದು ನಮಗೆ ಆತಂಕವನ್ನು ಉಂಟು ಮಾಡೋದು ಅಂತ. ಸೊ ಈ ವರದಿ ಹೇಳುತ್ತೆ, ಎರಡು ಸಾವಿರದ ಹದಿನೆಂಟರಲ್ಲಿ ಭಾರತ ದೇಶ ಏನಿದೆ ಅದು ಎಲೆಕ್ಟ್ರಲ್ ಅಟೋಕ್ರಸಿಯತ್ತ ಸಾಗುತ್ತು ಅಂತ. ಅಂದರೆ ಚುನಾವಣಾ ನಿರಂಕುಶ ಪ್ರಭುತ್ವದತ್ತ ಭಾರತ ಎರಡು ಸಾವಿರದ ಹದಿನೆಂಟರಲ್ಲಿ ಸಾಗಿತು, ಆಗ ಪ್ರಾರಂಭ ಆಯಿತು. ಅದಕ್ಕೂ ಮೊದಲು ನಾನು ನಿಮಗೆ ನಿರಂಕುಶ ಪ್ರಭುತ್ವ ಅನ್ನೋದು ಹೇಳಲೇಬೇಕಲ್ವಾ? ಅದರ ವ್ಯಾಖ್ಯಾನ ಏನು? ವಿಡೆಮ್ ಸಂಸ್ಥೆ ಅದನ್ನು ಹೇಗೆ ವ್ಯಾಖ್ಯಾನಿಸುತ್ತೆ ಅಂದರೆ, ನಿರಂಕುಶ ಪ್ರಭುತ್ವದಲ್ಲಿ ಎಲ್ಲವೂ ಕೂಡ ಒಬ್ಬ ವ್ಯಕ್ತಿಯ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಂದರೆ ಆ ವ್ಯಕ್ತಿ ಸಂವಿಧಾನವನ್ನು ಮೀರಿರ್ತಾನೆ, ಆ ವ್ಯಕ್ತಿ ಸಂವಿಧಾನದ ಎಲ್ಲ ಅಂಗಗಳನ್ನು ಮೀರಿರ್ತಾನೆ, ಅವನ ಮಾತೇ ಪರಮವಾದದ್ದು. ಅವನು ಎಲ್ಲ ಅಧಿಕಾರವನ್ನು ತನ್ನ ಅಂಗೈಯಲ್ಲಿ ಇಟ್ಟುಕೊಂಡು ಆಡಳಿತ ನಡೆಸ್ತಾನೆ. ಆತನೇ ಪರಮೋಚ್ಚ. ಅಂದರೆ ನಿರಂಕುಶ ಪ್ರಭುತ್ವದಲ್ಲಿ ಒಬ್ಬ ವ್ಯಕ್ತಿ ಸರ್ವೋಚ್ಚ ನ್ಯಾಯಾಲಯವನ್ನು, ಸಂಸತ್ತನ್ನು, ಚುನಾವಣಾ ಆಯೋಗವನ್ನು, ಪತ್ರಿಕಾ ರಂಗವನ್ನು ಎಲ್ಲವನ್ನ ಮೀರಿ ಅದನ್ನು ನಿಯಂತ್ರಿಸ್ತಾ ಆಡಳಿತವನ್ನು ನಡೆಸ್ತಾನೆ. ಅದನ್ನು ನಿರಂಕುಶ ಪ್ರಭುತ್ವ ಅಂತ ಕರೆಯಲಾಗುತ್ತೆ. ಆ ಪ್ರಭುತ್ವ ಏನಿದೆ, ಆ ಪ್ರಭುತ್ವದಲ್ಲಿರುವ ಒಬ್ಬ ವ್ಯಕ್ತಿ ಅವನು ಸಂಪೂರ್ಣವಾಗಿ ಸಂಪೂರ್ಣವಾಗಿ ಕ್ಯಾಪ್ಚರ್ ಮಾಡಿರ್ತಾನೆ ಪವರನ್ನು. ಜನತಾಂತ್ರಿಕ ಎಲ್ಲ ಮೌಲ್ಯಗಳಿವೆಯಲ್ಲ ಅದು ನಾಶ ಆಗ್ತಾ ಹೋಗುತ್ತೆ. ಪತ್ರಿಕಾ ರಂಗ ಮಾರಾಟ ಆಗುತ್ತೆ, ಇಸಿ ಚುನಾವಣಾ ಆಯೋಗ ನಾಶವಾಗುತ್ತೆ, ಹಾಗೆಯೇ ನ್ಯಾಯಾಂಗ ವ್ಯವಸ್ಥೆ ನಾಶ ಆಗುತ್ತೆ, ಪ್ರತಿಯೊಂದು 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 ನಾಶ ಆಗುತ್ತೆ ನಿರಂಕುಶ ಪ್ರಭುತ್ವದಲ್ಲಿ. ಈ ವಿಟೆಮ್ ವರದಿ ಇದನ್ನೇ ಹೇಳ್ತಾ ಹೋಗುತ್ತೆ. ಅದು ಪಟ್ಟಿ ಮಾಡಿದೆ. ಅಟ್ರೋಕಸಿ ಅಥವಾ ನಿರಂಕುಶ ಪ್ರಭುತ್ವದ ಹತ್ತು ರಾಷ್ಟ್ರಗಳು, ಆ ಹತ್ತು ರಾಷ್ಟ್ರಗಳಲ್ಲಿ ಇಂಡಿಯಾಕ್ಕೆ ಸ್ಥಾನ ಸಿಕ್ಕಿದೆ. ಆ ಹತ್ತು ರಾಷ್ಟ್ರಗಳಲ್ಲಿ ಕೆಲವು ರಾಷ್ಟ್ರಗಳ ಹೆಸರುಗಳನ್ನು ನಾನು ನಿಮ್ಗೆ ಹೇಳ್ತೀನಿ. ಎರಡು ರಾಷ್ಟ್ರಗಳ ಹತ್ತರಲ್ಲಿ ಎರಡು ಈ ವರ್ಷ ಟೂ ತೌಸಂಡ್ ಟ್ವೆಂಟಿ ಫೋರ್ ವರದಿಯಲ್ಲಿ ಹೊರಗಡೆ ಬಂದಿವೆ. ಉಳಿದಂತೆ ಈಗ ಎಂಟು ರಾಷ್ಟ್ರಗಳು ಉಳ್ಕೊಂಡಿವೆ. ಸೊ ಯಾವ್ಯಾವುದು ಹಾಗಿದ್ದರೆ ನಿರಂಕುಶ ಪ್ರಭುತ್ವದ ರಾಷ್ಟ್ರಗಳು? ಅದರಲ್ಲಿ ಹಂಗೇರಿ ಇದೆ, ಮಾರಿಷಸ್ ಇದೆ, ನಿಕರಾಗ್ವಾ ಇದೆ, ಸರ್ಬಿಯಾ ಇದೆ. ಇಂತಹ ದೇಶಗಳ ಸಾಲಿನಲ್ಲಿ ಭಾರತ ಕೂಡ ಇದೆ.
ಅಂದರೆ ಭಾರತ ನಿರಂಕುಶ ಪ್ರಭುತ್ವದ ರಾಷ್ಟ್ರಗಳು ಅಂತ. ಅದರ ಜೊತೆಗೆ ಈ ವರದಿ ಇನ್ನೊಂದು ಅಂಶವನ್ನು ಹೇಳ್ತಾ ಹೋಗುತ್ತೆ. ಯಾವ ಜನತಂತ್ರ ನಿರಂಕುಶ ಪ್ರಭುತ್ವವಾಗಿ ಬದಲಾಗ್ತಾ ಹೋಗುತ್ತೋ ಅದರಲ್ಲಿ ಪ್ರತಿಶತ ಎಂಬತ್ತರಷ್ಟು ರಾಷ್ಟ್ರಗಳು ಅಲ್ಲಿ ಜನತಂತ್ರದ ಸಮಾಧಿಯಾಗುತ್ತೆ ಅಂತ. ಇನ್ನೊಂದು ಸಲ ಕೇಳ್ಕೊಳ್ಳಿ, ಈ ನಿರಂಕುಶ ಪ್ರಭುತ್ವದ ಗುಣಧರ್ಮ ಯಾವ ರೀತಿ ಇರುತ್ತೆ ಅಂದರೆ, ಜನತಂತ್ರದಿಂದ ನಿರಂಕುಶ ಪ್ರಭುತ್ವದವರೆಗೆ ಸಾಗಿದ ರಾಷ್ಟ್ರಗಳು ಅಥವಾ ಈ ಸಂಸ್ಥೆ, ಈ ಇನ್ಸ್ಟಿಟ್ಯೂಟ್ ಕೊಟ್ಟ ಪಟ್ಟಿಯಲ್ಲಿರುವ ರಾಷ್ಟ್ರಗಳೇನಿವೆ ಅದರಲ್ಲಿ ಪ್ರತಿಶತ ಎಂಬತ್ತರಷ್ಟು ರಾಷ್ಟ್ರಗಳೇನಿವೆ ಅಲ್ಲಿ ಜನತಂತ್ರದ ಸಮಾಧಿಯಾಗತ್ತೆ ಅಂತ. ಹಾಗಿದ್ದರೆ ಇದಕ್ಕೆ ಭಾರತವನ್ನು ನೀವು ಹೇಗೆ ನಿರಂಕುಶ ಪ್ರಭುತ್ವದ ರಾಷ್ಟ್ರಗಳ ಪಟ್ಟಿಯಲ್ಲಿ ಸೇರಿಸ್ತೀರಿ ಕೇಳ್ಬೋದು. ಭಕ್ತರು ಕೇಳ್ಬೋದು, ಭಕ್ತರ ಅಲ್ಲದವರು ಕೇಳಿರ್ಬೋದು. ಅದು ಪಟ್ಟಿಯನ್ನು ಮಾಡಿದೆ. ಆ ಪಟ್ಟಿ ಹೇಳುತ್ತೆ, ಮೊದಲನೇದಾಗಿ ನಿರಂಕುಶ ಪ್ರಭುತ್ವದಲ್ಲಿ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಇರಲ್ಲ ಅಂತ, ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳಲಾಗುತ್ತೆ. ಈ ಭಾರತದಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳಲಾಗುತ್ತಿದೆ ಅನ್ನುವ ಅಂಶವನ್ನು ಈ ವರದಿ ಹೇಳ್ತಾ ಹೇಳ್ತಾ ಲಿಸ್ಟ್ ಮಾಡ್ತಾ ಹೋಗುತ್ತೆ. ನಾನು ಎಲ್ಲವನ್ನ ಇಲ್ಲಿ ಹೇಳೋದಕ್ಕಾಗಲ್ಲ. ಒಂದು, ಸೊ ಒಂದನೇದಾಗಿ ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ ಹೊರಟು ಹೋಗುತ್ತೆ. ಸೆಕೆಂಡ್ ಥೀಮ್, ಬೇರೆ ಬೇರೆ ಮಾರ್ಗಗಳ ಮೂಲಕ ಫ್ರೀಡಮ್ ಆಫ್ ಪ್ರೆಸ್, ಪತ್ರಿಕಾ ಸ್ವಾತಂತ್ರ್ಯವನ್ನು ಹತ್ ಕತ್ತು ಹಿಸ್ಕಲಾಗುತ್ತೆ ಅಂತ. ಈ ದೇಶದಲ್ಲಿ ಅದೇ ಆಗಿದೆ ಅಂತ ಹೇಳ್ತಾರೆ. ಬಹುತೇಕ ಮಾಧ್ಯಮಗಳನ್ನು ಪ್ರಭುತ್ವ ತನ್ನ ಅಡಿಯಾಳಾಗಿ ಮಾಡಿಕೊಂಡಿದೆ ಅನ್ನುವ ಮಾತನ್ನು ಈ ವರದಿ ಹೇಳ್ತಾ ಹೋಗುತ್ತೆ. The third one is the third point is the freedom of religion ಅಂತ. ಅಂದರೆ ಧಾರ್ಮಿಕ ಸ್ವಾತಂತ್ರ್ಯ. ಧಾರ್ಮಿಕ ಸ್ವಾತಂತ್ರ್ಯದ ನಾಶವಾಗ್ತಾ ಹೋದ ಹಾಗೆ ನಿರಂಕುಶ ಪ್ರಭುತ್ವ ಬೆಳೀತಾ ಹೋಗುತ್ತೆ. ನಿರಂಕುಶ ಪ್ರಭುತ್ವವೇ ಈ ಒಂದು ಧಾರ್ಮಿಕ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳುತ್ತೆ. ಇಂಡಿಯಾದಲ್ಲಿ ಅಂತಹದ್ದಾಗಿದೆ ಅನ್ನುವ ಮಾತನ್ನೇ ಈ ವರದಿ ಹೇಳುತ್ತೆ. ಸೊ ಈ ಫ್ರೀಡಮ್ ಆಫ್ ರಿಲಿಜನನ್ನು ಕಸಿದುಕೊಳ್ಳುವುದು ಹೇಗೆ ಅನ್ನೋ ವಿವರಗಳು ಕೂಡ ಇವೆ. ಈ ಅನ್ಫಾ ಲಾಫುಲ್ ಆಕ್ಟಿವಿಟೀಸ್ ಆ್ಯಕ್ಟ್ ಅಂತ ಒಂದು ತಂದಿದೆ ಭಾರತದಲ್ಲಿ, ಅದನ್ನು ಮೆನ್ಷನ್ ಮಾಡುತ್ತೆ ವರದಿ. ಸೊ ಈ ಅನ್ಲಾಫುಲ್ ಪ್ರಿವೆನ್ಷನ್ ಆ್ಯಕ್ಟ್ ಮೂಲಕ ಬೇರೆ ಧರ್ಮವನ್ನು ಯಾರು ಅನುಸರಿಸ್ತಾರೆ, ಇನ್ನೊಂದು ಮಾಡ್ತಾರೆ, ಅವರ ಬಾಯಿ ಮುಚ್ಚಿಸುವ ಕೆಲಸ. ಸೊ ಆ ಕೆಲಸವೂ ನಡೀತಾ ಇದೆ ಅನ್ನುವ ಮಾತನ್ನು ಈ ವರದಿ ಹೇಳ್ತಾ ಹೋಗುತ್ತೆ. ಇನ್ನೊಂದು, ಪ್ರತಿಪಕ್ಷಗಳ ಮೇಲೆ ದಾಳಿ ಅಂತ. ಪ್ರತಿಪಕ್ಷಗಳನ್ನು ಬಾಯಿ ಮುಚ್ಚಿಸ್ತಾ ಬೇರೆ ಬೇರೆ ಮಾರ್ಗಗಳನ್ನು ಬಾಯಿ ಮುಚ್ಚಿಸುವುದೇನಿದೆ ಅದು ನಿರಂಕುಶ ಪ್ರಭುತ್ವದ ಲಕ್ಷಣ. ಅದು ಭಾರತದಲ್ಲಿ ಕಾಣ್ತಾ ಇದೆ ಅಂತ ಸ್ವೀಡನ್ನ ಈ ಇನ್ಸ್ಟಿಟ್ಯೂಟ್ V D E M Institute is an important institution in this world. ಭಾಳ ಮಹತ್ವದ ವರದಿಗಳನ್ನು ಕೊಡ್ತಾ ಹೋಗುತ್ತೆ. ಸೊ ಅದು ಹೇಳುತ್ತೆ, ಸೊ ಪ್ರತಿಪಕ್ಷಗಳ ಮೇಲೆ ಬೇರೆ ಬೇರೆ ಮಾರ್ಗಗಳ ಮೂಲಕ ಪ್ರತಿಪಕ್ಷಗಳ ಬಾಯಿ ಮುಚ್ಚಿಸುವಂಥದ್ದು ಆ ಕೆಲಸವು ಇಂಡಿಯಾದಲ್ಲಿ ನಡೀತಾ ಇದೆ ಅನ್ನುವ ಮಾತನ್ನು ಹೇಳುತ್ತೆ. ಅದರ ಜೊತೆಗೆ ಇನ್ನೊಂದು ಬಹುತ್ವದ ನಾಶ ಅಂತ, ಬಹುತ್ವವನ್ನು ನಾಶಪಡಿಸ್ತಾ ಹೋಗುವಂಥದ್ದು ಅದು ಹೇಳುತ್ತೆ. ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ವರದಿ ಇದು. ಭಾರತದಲ್ಲಿ ಸತತವಾಗಿ ಬಹುತ್ವದ ನಾಶ ನಡೀತಾ ಇದೆ ಅಂತ ಅದು ಭಾಳ ಸ್ಪಷ್ಟವಾಗಿ ಭಾರತೀಯ ಜನತಾ ಪಕ್ಷ ಮತ್ತು ಸರ್ಕಾರವನ್ನು ಕೂಡ ಮೆನ್ಷನ್ ಮಾಡುತ್ತೆ. ಇಲ್ಲಿ ಬಹುತ್ವವನ್ನು ನಾಶಪಡಿಸ್ತಾ ಏಕ ಸಂಸ್ಕೃತಿ, ಏಕಧರ್ಮ, ಈ ರೀತಿ ಒಂದನ್ನೇ ಮಾಡುವಂತಹ ಒಂದು ಸ್ಥಿತಿ ಈ ದೇಶದಲ್ಲಿ ನಾಶ ಆಗಿದೆ. ಇಂಡಿಯಾ ಅನ್ನುವಂತಹ ಒಂದು ಅದ್ಭುತ ದೇಶದಲ್ಲಿ ಸಂಸ್ಕೃತಿ, ಪರಂಪರೆ, ಬದುಕು, ಬದುಕುವ ವಿಧಾನ, ಧರ್ಮ, ದೇವರು, ನಂಬಿಕೆ ಅದು ಎಷ್ಟು ವಿಭಿನ್ನವಾಗಿತ್ತು ಗೊತ್ತಾ? ಅದು ಎಲ್ಲ ಕೂಡ ನಾಶಪಡಿಸುವ ಪ್ರೊಸೆಸ್ ನಡೀತಾ ಇದೆ, ಈಗ ನಾಶಪಡಿಸಲಾಗ್ತಾ ಇದೆ ಅಂತ ಅನ್ನೋ ಮಾತನ್ನು ಈ ವರದಿ ಹೇಳುತ್ತೆ. ಅದರ ಜೊತೆಗೆ ಮೆನ್ಷನ್ ಮಾಡಿದ್ದು ಈ ಧ್ವನಿ, ವಿಭಿನ್ನ ಧ್ವನಿಯನ್ನು ಹತ್ತಿಕ್ಕುವ ಯತ್ನ. ಈ ವಿಭಿನ್ನ ಧ್ವನಿಯನ್ನು ಹತ್ತಿಕ್ಕುವುದಕ್ಕಾಗಿ ದೇಹ ದೇಶದ್ರೋಹದ ಕಾನೂನನ್ನು ಬಳಸಲಾಗ್ತಾ ಇದೆ. ದೇಶದ್ರೋಹದ ಹೆಸರಿನಲ್ಲಿ ಯಾರು ಭಿನ್ನ ಧ್ವನಿಯನ್ನು ವ್ಯಕ್ತಪಡಿಸ್ತಾರೆ, ಯಾರು ಪ್ರಭುತ್ವವನ್ನು ಪ್ರಶ್ನಿಸ್ತಾರೆ, ಅವರ ಬಾಯಿ ಮುಚ್ಚಿಸುವ ಕೆಲಸ ಇಂಡಿಯಾದಲ್ಲಿ ನಡೀತಾ ಇದೆ ಅನ್ನೋ ಮಾತನ್ನು ಹೇಳ್ತಾ ಇದೆ. ಸೊ ವಿರೋಧಿಗಳನ್ನು ಹತ್ತಿಕ್ಕುವುದು, ಧಾರ್ಮಿಕ ಸ್ವಾತಂತ್ರ್ಯದ ಹರಣ, ಇಂಡಿಯಾದಲ್ಲಿ ಧಾರ್ಮಿಕ ಸ್ವಾತಂತ್ರ್ಯದ ಹರಣ ಆಗ್ತಾ ಇದೆ ಅನ್ನುವ ಮಾತನ್ನು ಕೂಡ ಈ ವಿಡೆಮ್ ವರದಿ ಹೇಳ್ತಾ ಇದೆ. ಈ ವರದಿಯ ಬಗ್ಗೆ ನಾವು ಆಲೋಚನೆ ಮಾಡಬೇಕು. ನಾವು ಮೂರು ಟ್ರಿಲಿಯನ್ನಿಂದ ಐದು ಟ್ರಿಲಿಯನ್ ಆರ್ಥಿಕತೆಯ ಬಗ್ಗೆ ಮಾತನಾಡ್ತಾ ಅದೊಂದು ಮೋಹಜಾಲ ಅಂತ, ಆ ಜಾಲದಲ್ಲಿ ಎಲ್ಲರನ್ನ ಸಿಲುಕಿಸ್ತಾ ದೇವರನ್ನು ತೋರಿಸ್ತಾ ನಾವು ರಾಮ ಮಂದಿರವನ್ನು ಕಟ್ಟಿದ್ದೀವಿ ಅಂತ ಹೇಳ್ತೀವಲ್ವಾ, ಹೇಳ್ತಾ ಹೇಳ್ತಾ ಹಿಂದೂ ಧಾರ್ಮಿಕತೆಯನ್ನು ಉಳಿಸ್ತೀವಿ ಅಂತ ಹೇಳ್ತಾ ಜನತಂತ್ರದ ಮೌಲ್ಯಗಳನ್ನು ನಾಶಪಡಿಸುವಂತಹದ್ದು, ಬಹುತ್ವವನ್ನು ನಾಶಪಡಿಸುವಂತಹದ್ದು, ಪತ್ರಿಕಾ ಸ್ವಾತಂತ್ರ್ಯವನ್ನು ಮುಗಿಸುವಂಥದ್ದು, ಧಾರ್ಮಿಕ ಸ್ವಾತಂತ್ರ್ಯದ ಕಗ್ಗೊಲೆ ಮಾಡುವಂಥದ್ದು, ಇದೆಲ್ಲ ಕೂಡ ಇಂಡಿಯಾದಲ್ಲಿ ನಡೀತಾ ಇದೆ ಅಂತ ಹೇಳುವ ಮೂಲಕ ಭಾರತವನ್ನು ನಿರಂಕುಶ ಪ್ರಭುತ್ವದ ಪಟ್ಟಿಗೆ ವಿ ಡೆಮ್ ಇನ್ಸ್ಟಿಟ್ಯೂಟ್ ಸೇರಿಸಿದೆ. ನಾವು ಕುಳಿತು ಆಲೋಚನೆ ಮಾಡೋಣ, ಇದು ಸತ್ಯವಾ ಸುಳ್ಳ? ಸತ್ಯದ ಅನ್ವೇಷಣೆ ಇರುತ್ತಲ್ಲ, ಸತ್ಯವನ್ನು ತಿಳಿದುಕೊಳ್ಳುವಾಗ ವ್ಯಕ್ತಿ ಪೂಜೆಯ ಮೋಹ, ಭ್ರಮೆ ಇದ್ಯಾವುದು ಕೂಡ ಇರಬಹುದು. ಆದರೆ ಅಂತಹ ಒಂದು ಮೋಹ ಈ ದೇಶದಲ್ಲಿ ಆಕ್ರಮಿಸಿಬಿಟ್ಟಿದೆ. ಸ್ವತಂತ್ರ ವಿಚಾರವನ್ನು ಎಲ್ಲರೂ ಕಳೆದುಕೊಂಡಿದ್ದಾರೆ. ಅವರು ಕೇವಲ ಒಂದು ಘೋಷಣೆಯನ್ನು ಮಾಡುವ ಮೂಲಕ ಆ ಮೋಹ ಪಾಶದ ಒಳಗಡೆ ಕುಸಿದು ಹೋಗ್ತಿದ್ದಾರೆ. ಹಾಗೆ ಈ ನಿರಂಕುಶ ಪ್ರಭುತ್ವದ ಏಕಮೇವ ನಾಯಕ, ದಂಡನಾಯಕ ಏನಿದ್ದಾರೆ, ಅವರು ಎಲ್ಲರನ್ನೂ ಕೂಡ ವೈಚಾರಿಕವಾಗಿ ಅವರನ್ನು ಒಂದು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವ ಮೂಲಕ ಜನತಂತ್ರವನ್ನು ನಾಶಪಡಿಸ್ತಾ ಎಲ್ಲರನ್ನೂ ಕೂಡ ಈ ಸ್ಥಿತಿಗೆ ತಂದು ತಲುಪಿಸಿದ್ದಾರೆ. ಇದು ಈ ಹೊತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಈ ದೇಶ ನಿರಂಕುಶ ಪ್ರಭುತ್ವದಲ್ಲಿ ನಾಶವಾಗದಿರಲಿ. ಓ ದೇವರೇ, ಓ ಶ್ರೀರಾಮಚಂದ್ರ, ಇಲ್ಲಿನ ಜನತಂತ್ರವನ್ನು ಉಳಿಸು. ಓ ನನ್ನ ದೇಶ ಬಾಂಧವರೇ, ಜನತಂತ್ರವನ್ನು ಉಳಿಸಿ. ಜನತಂತ್ರವನ್ನು ಉಳಿಸದಿದ್ದರೆ ಈ ದೇಶಕ್ಕೆ ಭವಿಷ್ಯ ಇಲ್ಲ, ಈ ದೇಶ ಮುಗಿದಂತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಕೂಡ ಪ್ಲೀಸ್ ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಶೇರ್ ಮಾಡಿ, ಆದಷ್ಟು ಜನರಿಗೆ ತಲುಪಲಿ ನನ್ನ ವಿಚಾರ. ಹಾಗೆಯೇ ಸಾಧ್ಯ ಆದರೆ ಕೈಲಾದಷ್ಟು ಸಹಾಯ ಮಾಡಿ. ಎಲ್ರಿಗೂ ಶುಭರಾತ್ರಿ, ನಮಸ್ಕಾರ.